Smart sound.
ನಮಸ್ಕಾರ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಸರೋಜ ಚಂಗೊಳ್ಳಿ ಸಬ್ ಚಾನೆಲ್ಗೆ ಸ್ವಾಗತ. ನಾನಿವತ್ತು ನೀಡ್ತಾ ಇರುವಂತಹ ಕಾನೂನಿನ ಮಾಹಿತಿ ವಿಕ್ರಯ ಮೊತ್ತದ ಪ್ರಸ್ತಾಪ ಇಲ್ಲದ ಸ್ಥಿರಾಸ್ತಿಯ ಕ್ರಯಪತ್ರ ಅನೂರ್ಜಿತವಾಗಿರ್ತದೆ. ಇದಕ್ಕೆ ಕಾಲಮಿತಿ ಕಾಯ್ದೆಯ ಅಂದ್ರೆ ಲಿಮಿಟೇಷನ್ ಆಕ್ಟಿನ ಸೆಕ್ಷನ್ ಐವತ್ತೊಂಬತ್ತು ಅನ್ವಯ ಆಗೋದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪಿನ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಸುಪ್ರೀಂ ಕೋರ್ಟಿನ ಮಾನ್ಯ ನ್ಯಾಯಮೂರ್ತಿಗಳಾದಂತಹ ಜೆ ಬಿ ಪರ್ದಿವಾಲಾ ಮತ್ತು ಆರ್ ಮಹದೇವನ್ ಅವರಿದ್ದ ನ್ಯಾಯಪೀಠ ಈ ತೀರ್ಪನ್ನ ನೀಡಿದೆ. ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ನೀಡಿದ್ದ ತೀರ್ಪನ್ನ ಪ್ರಶ್ನಿಸಿ ಅರ್ಜಿದಾರರು ಸಲ್ಲಿಸಿದ್ದ ಅರ್ಜಿಯಲ್ಲಿ ಸುಪ್ರೀಂ ಕೋರ್ಟ್ ಈ ಒಂದು ತೀರ್ಪನ್ನ ನೀಡಿದೆ. ಸದರಿ ಪ್ರಕರಣದಲ್ಲಿ ಕ್ರಯಪತ್ರದ ಜಾರಿಯ ಸಂದರ್ಭದಲ್ಲಿ ಮಾರಾಟಗಾರರು ಸ್ಥಿರಾಸ್ತಿಯ ಮಾರಾಟಕ್ಕೆ ಸಂಬಂಧಿಸಿದಂತೆ ಯಾವುದೇ ಮೊತ್ತವನ್ನು ಖರೀದಿದಾರರಿಂದ ಪಡೆದುಕೊಂಡಿಲ್ಲ. ಹಾಗಾಗಿ ಈ ಕ್ರಯಪತ್ರ ಅನೂರ್ಜಿತವಾಗಿದೆ. ಹಾಗಾಗಿ ಈ ಕ್ರಯಪತ್ರದ ರದ್ದು ಅನೂರ್ಜಿತವಾಗಿದೆ ಎಂದು ತೀರ್ಪನ್ನ ನೀಡಿದೆ. ಅಂದ್ರೆ ಯಾವುದೇ ಒಂದು ಪ್ರಾಪರ್ಟಿಯನ್ನ ತಗೊಳ್ಬೇಕಿದ್ರೆ ಸೇಲ್ ಕನ್ಸಿಡರೇಷನ್ ಇರಲೇಬೇಕು. ಸೇಲ್ ಕನ್ಸಿಡರೇಷನ್ ಇಲ್ಲದೆ ಯಾವುದೇ ಪ್ರಾಪರ್ಟಿಯನ್ನ ಟ್ರಾನ್ಸಾಕ್ಷನ್ ಮಾಡಿದ್ರೆ ಬೈಯರ್ ಮತ್ತು ಸೆಲ್ಲರ್ ಮಧ್ಯೆ ವ್ಯವಹಾರದಲ್ಲಿ ಕಾನೂನಿನ ಪ್ರಕಾರ ಬೈಯರ್ ಮತ್ತು ಸೆಲ್ಲರ್ ಮಧ್ಯೆ ಕಾನೂನಿನ ಪ್ರಕಾರ ವ್ಯವಹಾರನೇ ಆಗಿರೋದಿಲ್ಲ. ಹಾಗಾಗಿ ಯಾವುದೇ ಸೇಲ್ ಕನ್ಸಿಡರೇಷನ್ ಇಲ್ಲದಂತಹ ಯಾವುದೇ ಒಂದು ಕ್ರಯಪತ್ರ ತನ್ನ ಲೀಗಲ್ ಸ್ಟೇಟಸ್ ಅನ್ನ ಪಡ್ಕೊಳ್ಳೋದಿಲ್ಲ ಅಂತ ಹೇಳಿ ಈ ಒಂದು ಪ್ರಕರಣದಲ್ಲಿ ನ್ಯಾಯಮೂರ್ತಿಗಳು ಅಭಿಪ್ರಾಯವನ್ನ ಪಡ್ತಾರೆ. ಈ ಪ್ರಕರಣದಲ್ಲಿ ಕಾಲಮಿತಿಯ ಸೆಕ್ಷನ್ ಅರವತ್ತೈದು ಅನ್ವಯ ಆಗೋದಿಲ್ಲ, ಅದರ ಬದಲಾಗಿ ಸೆಕ್ಷನ್ ಫಿಫ್ಟಿ ನೈನ್ ಅನ್ವಯ ಆಗುತ್ತದೆ ಎಂಬ ಹೈಕೋರ್ಟ್ ತೀರ್ಪು ದೋಷಮುಕ್ತವಾಗಿದೆ, ಸರಿಯಾಗಿಲ್ಲ ಎಂಬ ತೀರ್ಪನ್ನ ಮಾನ್ಯ ಸುಪ್ರೀಂ ಕೋರ್ಟ್ ವಜಾಗೊಳಿಸಿ ಅಂತಹ ಕ್ರಯಪತ್ರಕ್ಕೆ ಯಾವುದೇ ಲೀಗಲ್ ಸ್ಟೇಟಸ್ ಇಲ್ಲ ಅಂತ ಹೇಳಿ ತೀರ್ಪನ್ನ ನೀಡಿದೆ. ಫ್ರೆಂಡ್ಸ್, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೋಬೇಕು ಅಂದ್ರೆ Shanti Devi versus Jagan Devi and others ಪ್ರಕರಣವನ್ನ ನೋಡಬಹುದು. ಎರಡು ನಾಲ್ಕು ಎಂಟು ಎರಡು ಒಂದು ಬಾರ್ ಎರಡು ಸಾವಿರದ ಹದಿನೆಂಟನ್ನ ನೀವು ಸ್ಟಡಿ ಮಾಡಿದ್ರೆ ಹೆಚ್ಚಿನ ಮಾಹಿತಿ ಗೊತ್ತಾಗುತ್ತೆ. ಇದರ ತೀರ್ಪು ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅಂದರೆ ಕಳೆದ ವಾರ ತೀರ್ಪು ಹೊರಬಿದ್ದಿದೆ. ಹಾಗಾಗಿ ಹೆಚ್ಚಿನ ಮಾಹಿತಿಯನ್ನ ಈ ಒಂದು ನಾನು ಕೊಟ್ಟಿರುವಂತಹ ಸ್ಪೆಷಲ್ ಲೀವ್ ಪಿಟಿಷನ್ ನಂಬರ್ ಅನ್ನ ಓಪನ್ ಮಾಡಿ ನೀವು ತಿಳ್ಕೋಬಹುದಾಗಿದೆ. ಹಾಗೆಯೇ ಸ್ಪೆಷಲ್ ಲೀವ್ ಪಿಟಿಷನ್ ನಂಬರ್ ಅನ್ನ ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಅದನ್ನು ಕೂಡ ನೀವು ಓಪನ್ ಮಾಡಿ ನೋಡಿದ್ರೆ ನಿಮಗೆ ಈ ಒಂದು ಪ್ರಕರಣದ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ಮೊದಲ ಬಾರಿಗೆ ನೀವು ಸರೋಜ ಚಂಗೊಳ್ಳಿ ಸಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಎಪಿಸೋಡ್ ಇಷ್ಟ ಆದರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಎಪಿಸೋಡ್ ಅನ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನೀವು ಕಾಮೆಂಟ್ ಅನ್ನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಎಪಿಸೋಡ್ ಅನ್ನ ಮುಗಿಸ್ತಾ ಇದ್ದೀನಿ. Thank you for watching Saroja Changolli sub channel.